ಸುಮಿತ್ರ ಅವರು ತಮ್ಮ ಅನುಭವ ಅನ್ಮ್ಯೂಟ್ ಮಾಡಿ.
ನಾನು ಒಂದು ವರ್ಷದಿಂದ ನಿಮ್ಮ ಕ್ಲಾಸಿಗೆ ಬರ್ತಾ ಇದ್ದೆ ಸರ್. ತಲೆ ನೋವು ತುಂಬಾ ಇತ್ತು ನನಗೆ. ಆಮೇಲೆ ಅದು ಕಡಿಮೆ ಆಯ್ತಾ ಬಂತು. ಆಮೇಲೆ ಇನ್ನೊಂದ್ಸಲ ತುಂಬಾ ತಲೆನೋವು ಬಂದ್ಬಿಡ್ತು, ಕ್ಲಿನಿಕ್ಗೆ ಬಂದಿದ್ದೆ. ನಾರಾಯಣ್ ಸರ್ ಒಂದು ಇಲ್ಲಿ ಇದು ಒಂದು ಪಾಯಿಂಟ್ ಮಾಡಿ ಹಿಂಗ್ ಎತ್ತಿದ್ರು ಸರ್ ನನಗೆ.
ಇಲ್ಲ, ಇದು ಇದು
ಇಲ್ಲಿ ಇಲ್ಲಿ ಇದೇನೋ ಬೆರಳು ಮಾಡಿ ನನಗೆ ಕಣ್ ಬಿಡಕ್ಕೂ ಆಗ್ತಿರ್ಲಿಲ್ಲ ಅವ್ರು ಏನ್ ಮಾಡಿದ್ರು ಅಂತ. ನನ್ಗೆ ಫೀಲ್ ಆಗಿದ್ ಇಲ್ಲಿ. ಒಂದೆರಡ್ ನಿಮಿಷ ಕೂತ್ಕೊಳ್ಳಿ ಅಂದ್ರು, ನನಗ್ ನೋವು ಜಾಸ್ತಿ ಆಗ್ಬಿಡ್ತು. ಆಮೇಲೆ ಕೂರಕ್ ಆಗ್ತಾ ಇಲ್ಲ ಅಂದೆ. ಆಮೇಲೆ ಹೀಗೆ ಪ್ರೆಸ್ ಮಾಡಿ ಇನ್ನೊಂದ್ಸಲ ಎತ್ತಿದ್ರು ಸರ್. ಅದು ಎಲ್ಲಿ ಹೋಯ್ತಂತಾನೂ ಗೊತ್ತಿಲ್ಲ. ಆದ್ರೆ 15 ದಿವ್ಸ ನನ್ಗೆ ಹಿಂಗ್ ಹಿಂಗ್ ಮುಟ್ಕೊಳಕ್ಕೂ ಆಗ್ತಾ ಇರ್ಲಿಲ್ಲ. ಅವ್ರು ಹೇಳಿದ್ರು ತುಂಬಾ ಪ್ರಾಬ್ಲಮ್ ಇತ್ತು ನಿಮ್ಗಲ್ಲಿ ಅಂತ.
ಆ ನೋವಿರುತ್ತ ಅದು?
ನನ್ಗೆ ಈಗ ಹಿಂಗ್ ಈ ಮಲ್ಗಕ್ಕೂ ಆಗ್ತಿರ್ಲಿಲ್ಲ, ಈಗ ಮುಟ್ಕೊಳಕ್ಕೂ ಆಗ್ತಿರ್ಲಿಲ್ಲ ಸರ್. ಇದುವರೆಗೂ ಬಂದೇ ಇಲ್ಲ. ಆಕ್ಚುಲಿ ನನ್ಗೆ ಪೀರಿಯಡ್ಸ್ ಟೈಮಲ್ಲಿ ತಲೆನೋವು ಬಂದ್ಬಿಡ್ತಾ ಇತ್ತು. ನೀವು ಒಂದ್ ವರ್ಷದಿಂದ ನಿಮ್ಮ ಹತ್ರ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ. ಇವಾಗ ತಲೆನೋವು ಇಲ್ಲ, ಮೈಕೈ ನೋವು ಇಲ್ಲ. ಆದ್ರೂ ಒಂದೊಂದ್ಸಲ ಪೀರಿಯಡ್ಸ್ ಟೈಮಲ್ಲಿ ಬಂದ್ಬಿಡ್ತಾ ಇತ್ತು. ಆ ಮರ್ಮ ಮಾಡಿದ್ಮೇಲೆ ಆಗ್ಲೂ ಒಂದು 6 ತಿಂಗಳಾಯ್ತು ಸರ್ ಅದ್ ಮಾಡಿ.
ಅವತ್ತಿಂದ ಇವತ್ತಿನವರೆಗೆ ಬಂದಿಲ್ಲ.
ತಲೆ ಮತ್ತೆ ಟ್ರಾವೆಲ್ ಮಾಡಂಗಿರ್ಲಿಲ್ಲ, ನನಗ್ ಬಂದ್ಬಿಡ್ತಿತ್ತು. ನನ್ಗ್ ಹೋಗಕ್ಕೆ ಭಯ ಆಗ್ತಿತ್ತು. ಟ್ರಾವೆಲ್ ಕಾರಲ್ಲಿ ಕೂತ್ಕೊಂಡು ಹೋಗಕ್ಕೂ ಆಗ್ತಿರ್ಲಿಲ್ಲ ಸರ್ ನನಗೆ.
<laughs>
ನಮ್ಮ ಮನೇಲಿ ತಮಾಷೆ ಮಾಡ್ತಿದ್ರು, ಕಾರಲ್ಲಿ ಕರ್ಕೊಂಡ್ ಹೋದ್ರೆ ನಿಂಗ್ ತಲೆನೋವ ಅಂತ. ಬರೋಷ್ಟ್ರೊಳಗೆ ತಲೆನೋವು ಬಂದ್ಬಿಡ್ತಿತ್ತು. ಇವಾಗ ನನ್ಗೆ ಹೋದ್ರುನು ತಲೆನೋವಿಲ್ಲ.
ಸೂಪರ್,
ಆಮೇಲೆ ನನಗೆ ಸಯಾಟಿಕಾ ಪೈನ್ ಇದೆ ಲೆಫ್ಟ್ ಸೈಡು. ಕಾರಲ್ಲಿ ಟ್ರಾವೆಲ್ ಮಾಡಿದ್ರು ಈಗ್ಲೂ ಬಂದ್ಬಿಡುತ್ತೆ, ನೈಟ್ ಅಲ್ಲೂ ಬಂದ್ಬಿಡುತ್ತೆ. ನಾನು ಇಲ್ಲಿಗೆ ಬ್ಲಾಕ್ ಹಾಕೊಂಡೆ ಇದ್ ಮಾಡ್ತೀನಿ ಸರ್. ಇಲ್ಲಿಗೆ ಒಂದ್ ಲೈನ್ ಬ್ಲಾಕ್.
ಹೌದು.
ಮತ್ತೆ ಲೆಫ್ಟ್ ಸೈಡ್ ಇದಕ್ಕೆ ನನ್ಗೆ ಆಂಕಲ್ ಪೈನ್ ಬಂದ್ಬಿಡುತ್ತೆ. ನಾನು ಎಲ್ಲಾರು ಟ್ರಾವೆಲ್ ಮಾಡುವಾಗ ಬೆಳಗ್ಗೆನೆ ಹಾಕೊಂಡು ಹೋಗ್ಬಿಡ್ತೀನಿ, ಬರೋವರೆಗೂ ಇರಲ್ಲ. ಮತ್ ನೈಟು ಹಾಕ್ಬಿಡ್ತೀನಿ, ಇರಲ್ಲ.
ಸೂಪರ್
ಟ್ಯಾಬ್ಲೆಟ್ ಅವಾಯ್ಡ್ ಮಾಡಿದೀನಿ ಒಂದ್ ವರ್ಷದಿಂದ ನಾನು.
ಸೂಪರ್. ನೀವು ಇದೇ ತರ ಮರ್ಮ ಥೆರಪಿ, ಕಲರ್ ಥೆರಪಿ, ಅಕ್ಯುಪ್ರೆಷರ್ ಇಷ್ಟರಲ್ಲೇ ಮೆಡಿಸಿನ್ ಯಾಕೆ ಅವಾಯ್ಡ್ ಮಾಡ್ಬೇಕಂತಂದ್ರೆ, ಅಕ್ಯುಪ್ರೆಷರ್ ಮಾಡಿದ್ರೆ ಒಂದು ಬೆನಿಫಿಟ್ ಜೊತೆ ಇನ್ನೊಂದು 10 ಸೈಡ್ ಬೆನಿಫಿಟ್ ಇರ್ತತೆ.
ಹೌದು ಸರ್. ಹೌದೌದು, ಅದ
ಹೆಡ್ಏಕ್ ಜೊತೆ ಬೇರೆ ಇನ್ನೊಂದು ಉಪಯೋಗ ಆಗಿರುತ್ತೆ, ನಿಮ್ಗೆ ಗೊತ್ತಿರೋದು ಗೊತ್ತಿಲ್ಲ ಇರೋದು.
ಹೌದು ಸರ್.
ಮೆಡಿಸಿನ್ ಹೆಂಗಂದ್ರೆ ಒಂದ್ ಎಫೆಕ್ಟ್ ಜೊತೆ ಒಂದ್ 20 ಸೈಡ್ ಎಫೆಕ್ಟ್ ಆಗಿರುತ್ತೆ.
ಹೌದು, ಅದಾಗಿತ್ತು ಸರ್. ನಾವು ನಿಮ್ ಫೇಸ್ಬುಕ್ ಅಲ್ಲಿ ಇದನ್ನ ನೋಡಿ ನಿಮ್ ಕ್ಲಿನಿಕ್ ಬಂದು ನಾನು ಟ್ರೀಟ್ಮೆಂಟ್ ತಕೊಂಡು ಇವಾಗ ವಾಸಿ ಆಗಿದ್ದೀನಿ. ಹಾಗಾಗಿ ಎಲ್ಲಾ ಕ್ಲಾಸು ಜಾಯಿನ್ ಆಗಿದ್ದೀನಿ, TM ಕ್ಲಾಸ್ ಎಲ್ಲ ಜಾಯಿನ್ ಆಗಿದ್ದೀನಿ ಸರ್ ನಾನು.
ಒಳ್ಳೇದು. TM ಕಲೀರಿ, ಅದೊಂದು ಲೈಫ್ ಟೈಮ್ ಸ್ಕಿಲ್. ಸೊ ನೀವು ಎಲ್ರನ್ನೂ ವಾಸಿ ಮಾಡ್ಕೊಂತ ಹೋಗ್ಬೇಕು ಕೊನೆ ಉಸಿರು ತನಕ.
ಆಯ್ತು ಸರ್, ಸರಿ ಸರ್.
ಒಳ್ಳೇದಮ್ಮ, thank you.